ಗಂಗಾ, ಈ ಭೂಮಿ ತಾಯಿ ಕೊಟ್ಟ ಸಿಹಿ ಹಬ್ಬದ ಸಿಹಿ ಅಮೃತವನ್ನು ಈ ಭೂಮಿ ತಾಯಿಗೆ ಸಿಂಪಡಿಸಿ ಸಂತೋಷವಾದೆಯಾ?
ಹೌದು ಸ್ವಾಮಿ, ಇದು ಶೀಘ್ರದಲ್ಲೇ ಈ ಸಿಹಿ ಕಡುಬು ಈ ಭೂತಾಯಿ ಗುಣಪಡಿಸಿ ಈ ತಾಯಿ ಶಾಂತದ ಮೇಲೆ ಮಕ್ಕಳಾದ ನಾವು ಶಾಂತಿ ಹೋಗಬೇಕು.
ಅಮ್ಮ ಭೂಮಾತೆ, ಈ ಬ್ರಹ್ಮಾಂಡದ ಬುರುಡೆಯನ್ನು ನಿನ್ನ ಗರ್ಭದಲ್ಲಿರಿಸಿಕೊಂಡು ಈ ಸುಂದರ ರೈತ ಮಗನನ್ನು ಸದಾ ಉದ್ಧರಿಸು ಮಹಾತಾಯಿ. ಒಪ್ಪತ್ತಿಗೆ 20 ಈ ರೈತನ ಬೆವರು ಕುಡಿದು ಪಡೆದ ವರಗಳ ನಿಳಿದಷ್ಟು ಬೇಡಿದ ಫಲ ಕೊಟ್ಟು ದೊಡ್ಡ ರೈತನನ್ನಾಗಿ ಮಾಡಿದಿ. ಆದರೆ ಎಂದೆಲ್ಲಿದೆ ಈ ರೈತನಿಗೆ ಸ್ವತಂತ್ರ? ಕಟಕ ವ್ಯಾಪಾರಾಧಿಕಾರಸ್ಥರ ಕೈಯಲ್ಲಿ ಸಿಕ್ಕು ಒದ್ದಾಡುತ್ತಿದೆ ಈ ರೈತನ ಕತ್ತು. ಅದಕ್ಕೆ ನಿನ್ನ ಪಾದ ಕಮಲಗಳ ಗೆರಗಿ ಬೇಡಿಕೊಳ್ಳುವ ತಾಯಿ, ರೈತನ ಉದ್ಧರಿಸು.
ನೋಡಿ ಸ್ವಾಮಿ, ನಂಬಿದವರನ್ನು ಯಾವತ್ತೂ ಕೈ ಬಿಡಿದ್ರ ಈ ತಾಯಿ. ಅಷ್ಟೇ ಇಲ್ಲ, ಬಡವರು ಶ್ರೀಮಂತರೆಂಬ ಭೇದ ಭಾವ ಇಲ್ಲ ಈ ತಾಯಿಗೆ. ನೋಡಿ ಸ್ವಾಮಿ, ಈ ಮಣ್ಣು ಮುಟ್ಟಿದರೆ ಚಿನ್ನ ಆಗೋದ್ರಲ್ಲಿ ಸಂದೇಹಿಲ್ಲ ಬಾಳು.
ನಿಜ ಗಂಗಾ, ನಿಜ. ನೊಸಗಿನಲ್ಲಿ ಎದ್ದು ಎತ್ತು ಎಮ್ಮೆಗಳನ್ನು ಬಿಟ್ಟು ಕಸವನ್ನು ನೆತ್ತಿಯ ಮೇಲೆ ಹೊತ್ತು ತಿಪ್ಪಿಗೆ ಹಾಕುವನೇ ಈ ಜಗಕ್ಕೆ ಅನ್ನದಾತ. ಆದರೆ ಚಿನ್ನದ ಬೆಲೆ ಕೊಟ್ಟು ಒಂದಿನ ಮನೆ ಕಟ್ಟೆಂದು ಮುಗಲತ್ತರಕ್ಕೆ ನಿಂತಿರುವ ಈ ಜಲದ ಫಲವನ್ನೇ ಕಿತ್ತು ಬೀಸಾಕುತ್ತಾರಲ್ಲ ಈಗಿನ ವ್ಯಾಪಾರಸ್ಥ ಶ್ರೀಮಂತರು. ಅಲ್ಲದೆ ಈ ಹಿಂದೆ ಮಾರಿದ 100 ಚೀಲ ಸುರಫಲ ಮಾಲೆಲ್ಲ ಅಡತಿ ಅಂಗಡಿಯವರ ಪಾಲಾಯಿತು. ಅಂದಾಗ ಇಷ್ಟು ಬೆಳೆ ತುಂಬಿ ನಿಂತರೂ ಕೈಯಲ್ಲಿ ಒಂದು ಕಾಸಿಲ್ಲ ಈ ಬಡ ರೈತನಿಗೆ.
ಹೌದು ಸ್ವಾಮಿ, ಮನೆತನ ಖರ್ಚು, ಬೀಜ ಗೊಬ್ಬರ ಖರ್ಚು ಹೆಚ್ಚಾಗುತ್ತಾ ಇದೆ. ಅಷ್ಟೇ ಇಲ್ಲ, ಈ ವರ್ಷ ಆದ್ರೂ ಮಿಲ್ಲಿನ ಹಣ ಬಂದ್ರೆ ಚೆನ್ನಾಗಿ ಹಣ ಗಳಿಸಬಹುದು ಅಲ್ಲವೇ?
ಗಂಗಾ, ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿಗಾಗಿ ದುಡಿಯುವ ಈ ಶರೀರ ಮಣ್ಣಿನಿಂದಲೇ ಚಿನ್ನವಾಗಬೇಕು ಗಂಗಾ, ಮಣ್ಣಿನಿಂದಲೇ ಚಿನ್ನವಾಗಬೇಕು. ಅಂದಂತೆ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು. ದುಡಿತವೇ ದುಡ್ಡಿನ ತಾಯಿ. ಈ ಸಲ ರೈತನ ಬೆಳೆಯನ್ನು ಕೊಳೆಯುವುದರಲ್ಲಿ ಸಂದೇಹವಿಲ್ಲ ಗಂಗಾ, ಸಂದೇಹವೇ ಇಲ್ಲ.
ಸ್ವಾಮಿ, ಇದೇನಿ ಅಂದಾಗೆ ತಂದೆ ತಾಯಿ ಕಳೆದುಕೊಂಡ ಆ ತಪ್ಪಿನ ಮಗ ನನ್ನ ಮೈದನ. ಇಂದಿಗೆ 25 ವರ್ಷ ತುಂಬ ಹೋಯ್ತು ಅವನಿಗೆ. ಇದೇ ರೀತಿ ಕುಸ್ತಿ ಕಬಡ್ಡಿ ಅಂತ ಮನೆ ಬಿಟ್ಟು ತಿರುಗಿ ಹಚ್ಚುದು ಅಥವಾ ಮನೆಯಲ್ಲಿ ಹಿಡಿಸುತ್ತಿರೋ ಅವನಿಗೆ.
ಕಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು. ಕಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು.
ಅಣ್ಣ, ಅತ್ತಿಗೆ.
ಬಾತಮ್ಮ, ಈಗ ಬಂದಿಯೇನಪ್ಪ?
ಹೌದಣ್ಣ, ಈಗಲೇ ಬಂದೆ.
ಇದೇನಪ್ಪ ಮೈದನ, ಕುಸ್ತಿ ಕಬಡ್ಡಿ ಅಂತ ಮನೆ ಬಿಟ್ಟು ಒಂದು ವಾರಕ್ಕೆ ಹೀಗೆ ತಿರುಗ್ತಾ ಇದೆಯಾ? ಮನೆಯಲ್ಲಿ ಕೆಲಸವಿಲ್ಲ ಯಾಕೆ? ನಿನಗೆ ಮನೆಯಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲವೇ?
ಅಂತ ತಪ್ಪು ದಾರಿ ಹಿಡಿದನಲ್ಲತ್ತಿಗೆ ಈ ನಿನ್ನ ಮೈದುನ. ಒಂದು ವಾರ ಮನೆ ಮರೆತು ತಿರುಗಿದರೆ ಅಣ್ಣ ಅತ್ತಿಗರ ಹಚ್ಚಳಿಯತೆ ಉಳಿಸಲಕ್ಕೆ ಹೋಗಿದ್ದೆ ಗೊತ್ತೇನಮ್ಮ? ಅಣ್ಣ ಅತ್ತಿಗರ ತುತ್ತು ಮಾಡಿ ಉಳಿಸಿದ ಭಾಗ್ಯ ಇಂದು ಸಾರ್ಥಕವಾಗಿ ರಾಜ್ಯ ಮಟ್ಟದ ಕುಸ್ತಿಯ ಸ್ಪರ್ಧದಲ್ಲಿ ಕಣ ಕಣನೆ ಸಡ್ಡು ಬಾರಿಸಿ ಕಡೆ ಕಿತ್ತಿ ತೆಗೆದಿದ್ದಲ್ಲ ಈ ನಿನ್ನ ತಮ್ಮನ ಕೈಯಲ್ಲಿ ನೋಡು.
ಸಂತೋಷವಾಯಿತು ತಮ್ಮ, ಬಹಳ ಸಂತೋಷವಾಯಿತು. ಅಣ್ಣ ನೆನೆಸಿಕೊಂಡ ನನ್ನ ಜನ್ಮ.
ಬೆಳೆಸಬಿ, ಹುಲಿ ಹೊಟ್ಟೆಯಲ್ಲಿ ಹುಲಿ ಹುಟ್ಟಬೇಕು ಹೊರತಾಗಿ ಇಲಿ ಹುಟ್ಟಲು ಸಾಧ್ಯವಿಲ್ಲ. ನನ್ನ ಮೈದೊಬ್ಬ ಗಂಡುಗಲಿಯಾಗಿ ಈ ರೈತರ ಮನೆ ಕೀರ್ತಿ ತೆಗೆದುಕೊಳ್ಳುವುದ ಅಷ್ಟೇ ಸಾಕು ನನಗೆ. ಮೈದ್ರ, ನೀನು ಹೇಳೋದ ಮಾತು ಸತ್ಯಕ್ಕೆ ಧರ್ಮಕ್ಕೆ ತಲೆ ತಗ್ಗಿಸುವ ಹೊರತಾಗಿ ಸ್ವಾರ್ಥ ಬಂಡರಿಗೆ ಆತು ತಲೆ ತಗ್ಗಿಸಬಿಡ ಮೈದನ.
ಅಷ್ಟೇ ಅಲ್ಲ ತಮ್ಮ, ಈ ಭೂತಾಯಿಯ ಒಡಲಿಗೆ ಜನಿಸಿ ಗಂಡ ಎನಿಸಿಕೊಂಡಿರುವ ನಾವು ನ್ಯಾಯಕ್ಕಾಗಿ ರಕ್ತ ಹರಿಯಲಿ, ಈ ಭೂತಾಯಿ ಸೇವೆಗಾಗಿ ದೇಹ ಬೀಳಲಿ, ಭಾರತದ ಕನ್ನಡ ನಾರಿಯರ ಮಾನ ರಕ್ಷಣೆಗಾಗಿ ಪ್ರಾಣ ಹೋಗಲಿ, ಆದರೆ ಸತ್ಯವನ್ನೆಂದಿಗೂ ಕೈ ಬಿಡಬೇಡ ತಮ್ಮ. ಪರಸ್ತ್ರೀಯನ್ನು ಕಣ್ಣೆತ್ತಿ ನೋಡಬೇಡ. ನಾಡ ರಕ್ಷಣೆಗಾಗಿ ಭೂತಾಯಿ ಮಗನಾಗಿ ದುಡಿಯುವುದು ಮಾತ್ರ ಮರೆಯಬೇಡ.
ಸತ್ಯವಾಗಿ ನಿಮ್ಮ ಮಾತನ್ನು ಚಾಚು ತಪ್ಪದೆ ಪಾಲಿಸಿದ್ದೇನಣ್ಣ. ಶ್ರೀಮಂತ ವ್ಯಾಪಾರಕ್ಕೆ ಸಿಂಹ ಸ್ವಪ್ನವಾಗಿ ನ್ಯಾಯದ ತಲೆ ಮೇಲೆ ಕಾಲಿಟ್ಟು ನಡೆಯುವರ ರೌಡಿಯವರ ಎದೆ ತಟ್ಟಿ ನಿಂತು ಸತ್ಯದ ಸರಿ ಮಾರ್ಗವನ್ನು ನನ್ನೆದೆಗೆ ಅಂಟಿಸಿಕೊಂಡು ನಾಡನ್ನು ಉಳಿಸುವ ಭೂತಾಯಿಗಾಗಿ ದುಡಿಯುವೆ ಭೂತಾಯಿ ಮಗನಾಗಿ.
ಮಡಿವೆ.
ಅಂದಾಗ ಸಹೋದರ, ರೈತನಾಗಿ ಹುಟ್ಟಿದಕ್ಕೂ ಸ್ವಾರ್ಥಕವಾಗುತ್ತದೆ. ಈ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನಾಗಬೇಕು ವಿನಃ ಒಬ್ಬರ ಜಬರ್ದಸ್ತ ಮಾಡಿ ದಬಾಯಿಸುವ ಅಧಿಕಾರಸ್ಥನಾಗಬಾರದು. ಇನ್ನೊಬ್ಬರ ಕಾಲ ಕೆಳಗೆ ನಿಂತು ಕೈವಟ್ಟಿ ಸಂಬಳ ತೆಗೆದುಕೊಳ್ಳದೆ 10 ಜನಗಳಿಗೆ ತುತ್ತು ಅನ್ನ ಹಾಕುವ ಎತ್ತಿನಂತಿದೆ ಬಿತ್ತಿ ಬೆಳೆಯುವ ರೈತನಾಗಬೇಕು. ನಿಜ ತಾನೆ?
ನಿಜ ಅಣ್ಣ, ನಿಜ.
ಆ ತಮ್ಮ, ಏನೇ ಆಗಲಿ ನಂಬಿ ತಿಳಿದುಕೋ ಈ ಮಣ್ಣಿನ ಮರ್ಮವನ್ನು.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳುತ್ತ ಪ್ರೀತಿಯ ಸಂಚಾರ, ದೇವರ ಬಂದರು ಆಗಲೇಬೇಕು ಸ್ವರ್ಗವೇ ನಮ್ಮೀ ಸಂಸಾರ. ನಮ್ಮೊಳಗೆ ನಮ್ಮೊಳಗೆ ನಮ್ಮೆದೆಯೊಳಗೆ ಮಹಾಸಾವಿರ ಕನಸು ಇದೆ. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು. ಕೋಟಿ ಜನ್ಮದವರು ಕೋಟಿ ಜನ್ಮಗಳು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳುತ್ತ ಪ್ರೀತಿಯ ಸಂಚಾರ, ದೇವರು ಬಂದರು ಆಗಲೇಬೇಕು ಸ್ವರ್ಗವೇ ನಮ್ಮೀ ಸಂಸಾರ. ಕಾಣದ ನೋವು ಕಾಲಡಿದರು ಬುದ್ಧನ ಮನಸ್ಸು ನಮ್ಮ ಅಣ್ಣನ ಕೈ ಕೊಟ್ಟು, ನಮ್ಮ ಅತ್ತಿಗೆ ಕೈ ಕೊಟ್ಟು, ನಾವು ಮಕ್ಕಳ ಮನಸ್ಸವರು ಅದು ಎಲ್ಲರಿಗೂ ಗೊತ್ತು. ಅಣ್ಣನ ಈ ಕಾವಲಲ್ಲಿ ನಮಗಳಿಗೆ ಬದುಕು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು.
ಕೋಟಿ ಜನ್ಮ ಬಂದರು ಕೋಟಿಗೊಬ್ಬರು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲಬೇಕು ಸ್ವರ್ಗವೇ ಈ ಸಂಸಾರ. ಭೂಮಿಯ ಸಹನೆ, ಬಾನಿನ ಕರುಣೆ, ಅಣ್ಣನ ಬೆರಳಲ್ಲಿ ಉಂಟು. ಇದು ತುಂಬಿದ ಸಂಸಾರ, ಇಲ್ಲಿ ಪ್ರೀತಿಯ ಅಧಿಕಾರ, ಹಸು ಕಂದನ ಅಳುವಂತೆ ಹಸುವೊಬ್ಬರ ಮಮಕಾರ. ಈ ಅಣ್ಣನ ಕೈಯಲ್ಲಿ ನಮ್ಮ ಸುಖ ದುಃಖಗಳು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು. ಕೋಟಿ ಜನ್ಮ ಬಂದರು ಕೋಟಿಗೊಬ್ಬರು.
ಗಂಗಾ, ತಮ್ಮ ಹಸಿದು ಬಂದಂತೆ ಕಾಣುತ್ತದೆ. ಈ ಭೂತಾಯಿಯ ಪ್ರಸಾದವನ್ನೆಲ್ಲ ಅವನಿಗೆ ಕೊಟ್ಟು ಬಿಡು, ಊಟ ಮಾಡಲಿ.
ನೀನು ಬರಬೇಕಿತ್ತಣ್ಣ.
ಇಲ್ಲ ತಮ್ಮ, ನಾನು ಎಲ್ಲ ಶೇಂಗದ ಬೆಳೆಗೆ ನೀರು ಹಾಯಿಸಿ ಬರುತ್ತೇನೆ. ನೀನು ಊಟ ಮಾಡಿ ಮನೆಗೆ ಹೋಗಿಬಿಡು.
ಆಯ್ತಣ್ಣ, ಈ ಬುಟ್ಟಿಯನ್ನ ಆ ಕಡೆ ಒಯ್ಯಲೇ?
ಹಾ, ತೆಗೆದುಕೊಂಡು ಹೋಗಿಬಿಡಪ್ಪ.
ರೀ, ನಿಮ್ಮ ಶಕ್ತಿ ತಮ್ಮ ಎಂತ ತುಂಟ ನೋಡಿದ್ರೇನ್ರಿ?
ಗಂಗಾ, ತುಂಟನೆಂದರೂ ಬಹದ್ದೂರ್ ಬಂಟನಾಗಿದ್ದಾನೆ ನನ್ನ ತಮ್ಮ. ಹೊತ್ತಿಗೆ ಎಲ್ಲವ ಮಮತೆಯ ಪದವನ್ನು ಸಂತೋಷದಿಂದ ತನ್ನ ಹೃದಯದಲ್ಲಿಟ್ಟುಕೊಂಡು ಹೇಗೆ ಪೂಜಿಸುತ್ತಾನೆ ನೋಡು ನನ್ನ ತಮ್ಮ.
ಹೌದ್ರಿ, ನೋಡಿ, ಈ ಜನ್ಮ ಅಷ್ಟೇ ಅಲ್ಲ, ರೈತರ ಸತಿಯಾಗಿ ನನ್ನ ಮೈದನಿಗೆ ಒಳ್ಳೆ ಅತ್ತಿಗೆ ಹಾಕಿ ಶೀಘ್ರ ಜನ್ಮ ಕೂಡ ಹುಟ್ಟಿ ಬರಂತ ದೇವ್ರನ್ನ ಕೇಳ್ಕೊತಾ ಇರ್ತೀನಿ. ಇರಲಿ, ಗೊತ್ತಾಯ್ತು. ನೀವು ಶೇಂಗಾ ಹೊಲಕ್ಕೆ ನೀರು ಹಾಸಿ ಎತ್ತುಗಳ ಬಿಚ್ಚಿಕೊಂಡು ಬನ್ನಿ, ನಾನು ಮನೆಗೆ ಹೋಗುತ್ತೇನೆ.
ಮಾತಿನ ಮಲ್ಲೆ, ಮಾತಿನಲ್ಲಿ ಹಾಗೆ ಮೋಡಿ ಹಾಕಿ ಗಂಗಾ ನದಿಯಂತೆ ಜೋಜೋರಿದು ಹಾಗೆ ಒಂಟಿ ಬಿಟ್ಟಲ್ಲ ನಿಲ್ಲೆ. ತನುವನ ಉಂಡ ಅನುರಾಗದಲೆಗಳಂತೆ ಈ ಸುಳಿಗಾಳಿ ತಂಪಲ್ಲಿ ಒಂದು ಇಂಪಾದ ಗೀತೆಯನ್ನಾಡಬಾರದೇ ನನ್ನ ಚಿನ್ನ?
ಇದೇನ್ರಿ ಈ ಹುಡುಗಾಟಿಕೆ, ಚಿಕ್ಕ ಮಕ್ಕಳ ತರ? ಅಂದಾಗೆ ನನ್ನ ಹಾಡು ಕೇಳಿದ್ರೆ ನಿಮ್ಮ ದೊಡ್ಡ ಮನಸ್ಸು ಆರಾಮಾಗುವುದೇ?
<laughs> ಗಂಗಾ, ನನ್ನ ಮನ ಅಷ್ಟೇ ಹೇಗೆ ಗಂಗಾ? ಹಸಿರು ಸೀರೆಯನ್ನುಟ್ಟು ಈ ಶೃಂಗಾರವಾಗಿ ಶೋಭಿಸುವ ಈ ಭೂತಾಯಿಯ ಮನ ಕೂಡ ತಣಿ ತಣಿದು ತಣಿಯುತ್ತದೆ.
ಆಯ್ತು ಸ್ವಾಮಿ, ನಿಮ್ಮ ಮಾತಂತೆ ನಾನು ಖಂಡಿತ ಹಾಡು ಹೇಳುತ್ತೇನೆ. ಆಯ್ತು.
ನನ್ನ ಸಲುವೆ ಸಿಹಿ ಮುತ್ತಿನ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡು ನೀಡು. ಸಿಹಿ ಮುತ್ತಿನ ಕಾಣಿಕೆ.